ಏ, ನಿಮ್ಮ ಅವ್ವನ್ ಮೇಲೆ ಆಣಿ ತಿಂದ ಹೇಳ, ಯಾರ್ಯಾರ ಜೋಡಿ ಚಕ್ಕರ್ ನಡ್ದದ್ ನಿಂದು? ಯಾವ್ಯಾವ ಪೋರಿಗಳ ಜೋಡಿ ಓಡಾಡ್ಲತ್ತಿದ್ನಿ?
ಒಂದ ತಿಂಬಲ್, ನಮ್ಮ ಊರಾಣೆ ತಿಂಬಲ್ ನೋಡೋಣ, ಏನ್ ಮಾಡ್ತಿ ಮಾಡ.
ಹಂಗಂದ್ರ ನಂದ್ ಆಣಿ ತಿಂದ ಹೇಳ.
ನಿನ್ ಮೇಲೆ ಆಣಿನಿ. ಜೀವನದಾಗ ನಿನಗ್ ಬಿಟ್ಟು ಯಾರಿಗ್ ಯಾರಿಗ್ ನೋಡಿಲ್ಲ ನಾನು. ಅವೇ ಎರಡು ಹಳವೇ ಹೋಗ್ಯಾವ ಅಟೆ.
ಏ, ನಿಮ್ಮ ಅವ್ವನ ಆಣಿ ಅಂದ್ರ ತಿಮ್ಮಲ್ಲಿ, ನನ್ನ ಆಣಿ ಅಂದ್ರ ತಿಂತೀನಿ.
ಏಯ್, ಹೆಂಡತಿ ಅಂದ್ರೆ 20 ಬರ್ತಾವ. ಅವ್ವ ಒಬ್ಬಕ್ಕಿನ ಇರ್ತಾವ.
ರೀ.
ಹಾ.
ನೀವು ಗಂಡಸರು ನಿಮಗೆ ಎಂತ ಹೆಂಡತಿ ಬೇಕಂತ ಹೇಳಿ ಇಷ್ಟಪಡ್ತೀರಿ?
ನಮಗೇನು ಅಂತ ಹೇಳ್ತೀನಿ, ಒಳ್ಳೆ ಗುಣ ಇರಬೇಕು, ಚದುರ್ ಇರಬೇಕು, ಚಂದನ್ ಫಿಗರ್ ಇರಬೇಕು. ಹೊತ್ತು ಮಣಿ ದಂಧೆ ಮಾಡಿ ತಕಾಸ್ ಬಂದ್ರು ಒಂದೆರಡು ಪೆಗ್ ಹಾಕಿ ಅದ್ರೊಳಗೆ ನೀರು ಹಾಕಿ ಕುಡಿ ಅಂತೇಳಿ ಜೀವ ಮಾಡಬೇಕು. ಕುಡೆ ಪರಿ ಇಟ್ಟು ಏನಾರ ಸ್ನ್ಯಾಕ್ಸ್ ಮಾಡ್ಕೊಡ್ಬೇಕು. ಹೊಟ್ಟೆ ತುಂಬ ಊಟ ಮಾಡಿಸಿ ಮಂಕುಮ ಪರಿ ಇಟ್ಟು ಕೈಕಾಲು ದಬಸ್ಬೇಕು. ಇಂಥ ಹೆಂಡತಿ ಸಿಗ್ಲಿ ಅಂತ ಬೇಡ್ಕೋತೇವೆ.
ವಾವ್, ಸೂಪರ್ ರೀ. ನಾವು ಹೆಣ್ಮಕ್ಳು ಎಂತ ಗಂಡು ಸಿಗ್ಬೇಕಂತ ಅನ್ಕೋತೇವ್ ಗೊತ್ತದ?
ಹೆಂಗ್ತಾರ ಅಂದ್ಕೋರಿ, ಇಲ್ಲ ನಂಗೆ ದಂಧೆ ಅದಕ್ಕಿಲ್ಲ, ಹೊರ ಕೆಲಸ ಅದ. ಥೂ, ನಾವು ಈ ಆನ್ಲೈನ್ ಶಾಪಿಂಗೇ ಮಾಡ್ಬಾರ್ದು. ನನಗೆ ಒಟ್ಟೆ ಜೀವನದಾಗ ಎಂದೂ ಮೋಸ ಆಗಿಲ್ಲ. ಒಟ್ಟು ಮೋಸ ಮಾಡಿದ್ರೆ ನನಗೆ ಗೊತ್ತಿದ್ದು ಆನ್ಲೈನ್.
ಯಾಕ್ರಿ, ಏನಾಗ್ಯದ? ನಿಮ್ಗೆ ಯಾರು ಮೋಸ ಮಾಡಿದ್ರು?
ಇನ್ನು ಮುಂದೆ ಎಂದೆಂದು ಆನ್ಲೈನ್ ಶಾಪಿಂಗ್ ಮಾಡ್ಬಾರ್ದು.
ಏನಾಗ್ಯದ?
ಇಲ್ಲಿ ನೋಡಿಕಾ.
ಏವ್ವ, ನನ್ ಸಲಕ್ ಡ್ರೆಸ್ ತರ್ಸಿರಿ?
ಹ್ಞೂನೇ, ನಿನ್ ಸಲಕ್ ಡ್ರೆಸ್ಸು, ನನ್ನ ಸಲಕ್ ಇದು ಪೋರಿ ಕಳಿಸ್ತಾವ ಅಂತ ತಿಳ್ಕೊಂಡೆ. ಅವ್ರ ಒಣ ಡ್ರೆಸ್ ಕಳ್ಸೋ, ಪೋರಿನೇ ಕಳ್ಸ.
ಆ, ಏ ನೋಡಿ, ಬಿಸ್ಲಾಗ ತಲೆ ಖರಾಬ್ ಮಾಡ್ದಿ ಅಂದ್ರ ಒಂದ್.
ಈಗಾರ ಒಪ್ಕೊಂಡೆ, ಈಗಾರ ಒಪ್ಕೊರಿ ನೀವು ಹೆಣ್ಮಕ್ಳು. ನಿಮ್ಮ ತಲೆ ಎಲ್ಲಿರ್ತದ ಮೊಳಕಾಲಾಗ ಅಂತ ಹೇಳಿ ನೀವೇ ಒಪ್ಕೊಂಡಿರಿ.
ಹೇಳ್ ಸಾಬ್ರೆ, ಏನ್ ಕೊಡಂತ್ರಿ?
ಚಂದನ್ ಸೀರೆ ತೋರ್ಸ್ರಿ ಸರ್. ಯಾನ್ ಸೂಪರ್ ಸೀರೆಗಳು. ಅಯ್ಯಯ್ಯ, ಗದ್ದಿ ಎಟ್ ಮೆತ್ತಗದ ಅವನು. ಶಿವ ಶಿವ ಶಿವ.
ಯಾವಿದ?
ಯಾವ ಊರು ನೀನು? ನಂದೂರು.
ನಿಂದೂರೇ?
ನಂದೂರು.
ನಿಂದೂರು ಯಾವೂರು?
ನಂದೂರು.
ನಿಂದೂರೇನೋ ಯಾವೂರು?
ನಂದೂರು.
ಏ ಅಪ್ಪ, ನಿಂದೂರೇನೋ ಯಾವ ಊರು ಅಂತ ಕೇಳ್ತೆ.
ನಂದೂರು.
ನಿಂದೂರೇನೋ ಏಡ್ ತಲಿ ಹಟ್ಟಾಗ್ಲದಿ. ನಿಂದೂರೇ ಯಾವೂರು?
ಶಾಬಾದ್ ರೋಡ್, ಗುಲ್ಬರ್ಗ ಶಾಬಾದ್ ರೋಡ್ ಇದ್ದಿದ್ ನಂದೂರು.